D C M D K Shivakumar ಆಡಿದ ಅದೊಂದು ಮಾತು ಇದೀಗ ಹೊಸ ವಾರ್ಗೆ ಕಾರಣ ಆಗಿದೆ. ಆ ಮಾತಿನಿಂದ ಅಣ್ಣ ತಮ್ಮಂದಿರ ವಿರುದ್ಧ ಬಿಜೆಪಿ ಶಾಸಕ ವಾರ್ ಸಾರಿದ್ರೆ ವೇಟ್ ವೇಟ್ ಮಂಗಳವಾರ ದಾಖಲೆಯನ್ನ ಬಿಚ್ಚಿಡ್ತೀವಿ ಅಂತ ಡಿಕೆ ಬ್ರದರ್ಸ್ ಶಾಕ್ ಕೊಟ್ಟಿದ್ದಾರೆ. munirathna ಡಿಕೆ ಬ್ರದರ್ಸ್ ನಡುವೆ ಚಂಗ್ಲು ವಾರ್. ಆಸಿಡ್ ಮೆದುಳಿಗೆ ಹೋಗಿ ಮೆಂಟ್ಲಾದ ಮೊನ್ನೆಯಷ್ಟೇ ಡಿಕೆಶಿ ಫುಲ್ ರಾಂಗ್ ಆಗಿ ನಿನ್ ಚರಿತ್ರೆ ನಾನಿನ್ನೂ ಬಿಚ್ಚಿಲ್ಲ, ಅವನು ಯಾವನೋ ಒಬ್ಬ ಚಂಗ್ಲು ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟವನೇ ಅಂತ ಹೇಳಿದ್ರು.
ಅವನು ಯಾವನೊಬ್ಬ ಚೆಂಗ್ಳು ಹೋಗ್ ಗವರ್ನರ್ಗೆ ಅರ್ಜಿ ಕೊಟ್ಟವನೆ. ವಿಧಾನಸೌಧನ ಏನ್ ಮಾಡಬೇಕು, ಏನೇನ್ ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ, ಏನೇನ್ ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ. ಈಗ ನಾನು ಅದನ್ನ ಚರ್ಚೆ ಮಾಡಕ್ ಹೋಗೋದಿಲ್ಲ.
ಡಿಕೆಶಿ ಅಷ್ಟು ಅಂತಿದ್ದಂತೆ ನನಗೆ ಹಾಗೆ ಅಂದಿರೋದು ಅಂತ ಇಂದು ರೊಚ್ಚಿಗೆದ್ದಿದ್ರು. ನಾನು ಚಂಗ್ಲಲ್ಲ, ಡಿಕೆಶಿಯೇ ದೊಡ್ಡ ಚಂಗ್ಲು ಅಂದಿದ್ದಾರೆ. ಅಲ್ಲದೆ ಆರ್ ಆರ್ ನಗರದಲ್ಲಿ ಡಿಕೆಶಿ ಶೋಲೆ ಸಿನಿಮಾ ಓಡ್ತಿದೆ, ಗಬ್ಬರ್ ಸಿಂಗ್, ಹೇಮಾ ಮಾಲಿನಿ, ಅಮಿತಾಬ್ ಬಚ್ಚನ್ ಫ್ಲೆಕ್ಸ್ ಜೋರಾಗಿದೆ ಅಂತ ಲೇವಡಿ ಮಾಡಿದ್ರು. ಅಷ್ಟೇ ಅಲ್ಲದೆ ನನಗೂ ನಿಮಗೂ ಅರ್ಧ ಕಿಡ್ನಿ ಲಿವರ್ ಹಾಳಾಗಿದೆ, ಟ್ಯಾಬ್ಲೆಟ್ ಇಲ್ಲದೆ ನಾನು ಬದುಕಲ್ಲ, ನೀವು ಬದುಕಲ್ಲ ಅಂತ ಅಂದಿದ್ದಾರೆ.
ನನಗೆ ಚೆಂಗ್ಳು ಅನ್ನೋ ಪದ ಅನ್ವಯಿಸೋದಿಲ್ವಲ್ಲ. ನಿಜವಾದ ಚೆಂಗ್ಳು ಯಾರು ಅಂದರೆ ಅದು ನಮ್ಮ ಡಿ ಕೆ ಶಿವಕುಮಾರೇ.
ಇದರ ಮಧ್ಯೆ ಡಿಕೆ ಸುರೇಶ್ ಎಂಟ್ರಿಯಾಗಿ munirathna ತಲೆಗೆ ಆಸಿಡ್ ಮೊಟ್ಟೆ ಬಿದ್ದು ಮೆಂಟ್ಲಾಗಿದ್ದಾರೆ. ಅದಕ್ಕೆ ಹಿಂಗಾಡ್ತಿದ್ದಾರೆ. ಮಂಗಳವಾರ ಎಲ್ಲ ಬಿಚ್ಚಿಡ್ತೀನಿ ಅಂತ ಅಂದ್ರೆ ಕೈ ಶಾಸಕ ರವಿ ಗಣಿಗ ಮಾತನಾಡಿ ಮಾತಾಡಿ ಸಂಕಷ್ಟಕ್ಕೆ ಸಿಲುಕಬೇಡಿ ಎಂದಿದ್ದಾರೆ.
ಮೆಂಟಲ್ವೇನಪ್ಪ, ಹುಚ್ಚಾಸ್ಪತ್ರೆ ಅವ್ರು ಡಾಕ್ಟ್ರ್ ಹೇಳೋರಲ್ಲ, ಜಯದೇವ ಡಾಕ್ಟ್ರು, ಹಾಂ, ಅವರೇ ಹೇಳಿದ್ರಲ್ಲ, ಆಸಿಡ್ ಬಿದ್ದುಬಿಟ್ಟು ತಲೆಗೆ ಪೆಟ್ಟು ಬಿದ್ದುಬಿಟ್ಟು ಪೆಟ್ಟಾಗಿದೆ ಅಂತೇಳಿ ಮೆಂಟ್ಲಾಗ್ಬಿಟ್ಟಿದ್ದಾರೆ.
ನಾವು ಧ್ಯಾನನ ಮಾಡ್ತೀವಿ, ವಿಭೂತಿನ ಬಳ್ಕೊಳ್ತೀವಿ. ನಿನ್ನ ಕೆಲಸ ನೀನು ಎಷ್ಟು ಅಂತ ನೋಡ್ಕೊಳಪ್ಪ ಮುನಿರತ್ನ, ನೀನು ನಿನ್ನ ಕೆಲಸ ಏನಿದೆ ಅದನ್ನು ಮಾಡಿ. ಉಪಮುಖ್ಯಮಂತ್ರಿಗಳ ಮೇಲೆ ಮಾತಾಡ್ತಾ ಇದ್ದರೆ ಈಗಲೇ ಅನುಭವಿಸಿದ್ರ, ಇನ್ನೂ ಜಾಸ್ತಿ ಅನುಭವಿಸೋದು ಬೇಡ. ವಿಭೂತಿನ ಬೆಳ್ಕೊತೀವಿ, ಜನಿವಾರನ ಹಾಕೋತೀವಿ, ನೀರಲ್ಲಾರ ಮುಳುಗ್ತೀವಿ, ನೀರಲ್ಲಾರ ಹೇಳ್ತೀವಿ. ಮುನಿರತ್ನಿಗೆ ಏನು ಕಷ್ಟ?
ಒಟ್ನಲ್ಲಿ ಈಗ ಗಲಾಟೆ ಶುರುವಾಗಿದ್ದು, ಮಂಗಳವಾರ ಅದೇನ್ ಚಂಗ್ಲು ದಾಖಲೆ ರಿಲೀಸ್ ಆಗುತ್ತೋ ಕಾದು ನೋಡಬೇಕು. Veeresh Dani, political bureau, guarantee news.